Vande Mataram, Vande Mataram, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ.
ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿಗಳಾದ ದುನಿತ್ ರೈ ಮತ್ತು ಗಗನ್ ಎಸ್ ಇವರಿಗೆ ಸನ್ಮಾನ ಹಾಗೂ ಮೆರವಣಿಗೆ ಮೂಲಕ ಗೌರವ ಸಮರ್ಪಣೆ. ಸತತ ಹ್ಯಾಟ್ರಿಕ್ ಗೆಲುವು, ಮೂರನೇ ಬಾರಿಗೆ ಎರಡು ಬೆಳ್ಳಿಯ ಪದಕಗಳೊಂದಿಗೆ ನಮ್ಮ ಶಾಲೆಯ ಹಿರಿಮೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿರುವಂತಹ ವಿದ್ಯಾರ್ಥಿಗಳಿಗೆ ಗೌರವ ಸಮರ್ಪಣಾ ಕಾರ್ಯಕ್ರಮಕ್ಕಾಗಿ ನಾವಿಲ್ಲಿ ಇಂದು ಅಸೆಂಬ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಶಾಲಾ ಆಡಳಿತ ಮುಖ್ಯಸ್ಥೆ ಶ್ರೀಮತಿ ಶಾರದಾ ಮೇಡಮ್, ಶ್ರೀ ಎಯುಪಿ ಶಾಲಾ ಮುಖ್ಯೋಪಾಧ್ಯಾಯರು Shri Radhakrishna Nayak sir, high school head mistress Shrimati Geetha teacher, ಹಾಗೆ high school higher secondary PTA president Wilson D'Souza sir, vice president Umar Kanginamoola sir, ಅದೇ ರೀತಿಯಾಗಿ ಎಂಪಿಟಿಎ ಪ್ರೆಸಿಡೆಂಟ್ ಅವರು, ಹಾಗೆ ಇಂದು ಬಂದಿರುವಂತಹ ಹೆತ್ತವರು ದುನಿತ್ ಮತ್ತು ಗಗನ್ನ ಪೋಷಕರು, ಇವರೆಲ್ಲರಿಗೂ ಹಾಗೆ ವಿದ್ಯಾರ್ಥಿ ಮಿತ್ರರು, ಅಧ್ಯಾಪಕ ವೃಂದದ ಎಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಒಂದು ಶಾಲೆಯ ಹಿರಿಮೆ ಎನ್ನುವುದು ಬರೆಯ ಕಲಿಕೆಯಲ್ಲಿ ಅಷ್ಟೇ ಅಲ್ಲ, ಅದಲ್ಲದೆ ಪಠ್ಯೇತರ ಚಟುವಟಿಕೆಗಳು ಹಲವಾರು ಇದೆ. ಫೇರ್ಗಳಾಗಿರಬಹುದು, ಅದೇ ರೀತಿಯಾಗಿ ಸ್ಪೋರ್ಟ್ಸ್ ಇವೆಂಟ್ ಆಗಿರಬಹುದು. ಹತ್ತಿರದ ಯಾವ ಶಾಲೆಗಳಲ್ಲೂ ಹೈಸ್ಕೂಲ್ ವಿಭಾಗದಲ್ಲಿ ಪಡೆಯದಂತಹ ಸಾಧನೆಯಾಗಿದೆ ದುನಿತ್ ಮತ್ತು ಗಗನ್ ಇಂದು ನಮ್ಮ ಶಾಲೆಗೆ ತಂದುಕೊಟ್ಟಿರುವುದು. ಇದು ನಮಗೆ ಹಿರಿಮೆ. ಶಾಲೆಯಿಂದ ಎಲ್ಲಾ ಫೇರ್ಗಳಲ್ಲಾಗಿ ಸೈನ್ಸ್, ಮ್ಯಾಥ್ಸ್, ಸೋಷಿಯಲ್, IT, Vidyaranga ಕಲಾ ಸಾಹಿತ್ಯ ವೇದಿಕೆ ಇಷ್ಟೆಲ್ಲ ಫೇರ್ಗಳಲ್ಲಿ ಭಾಗವಹಿಸಿ ಡಿಸ್ಟ್ರಿಕ್ಟ್ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿರುವಂತಹ ವಿದ್ಯಾರ್ಥಿಗಳು, ನಾನು ಹೆಸರು ಕರೀತೇನೆ, ಅವರ ಒಂದು ಜಸ್ಟ್ ಪರಿಚಯ ಮಾಡಿಕೊಳ್ಳುವುದು. ಹಾಗೆ ನಾನು ಹೆಸರು ಕರೆದಾಗ ವಿದ್ಯಾರ್ಥಿಗಳೆಲ್ಲ ಬಂದು ಇಲ್ಲಿ ನಿಲ್ಬೇಕು. When I call out the names of all the fair winners in district level, should come and assemble here in front of assembly. Science District Fair, Srijesh KN, Mohammad Rizwan, Science Working Model. Talent Search Examination, Shima, Shaima, Aishat Nifa BM, Science Investigatory Project, Science Quiz Iza Fatima and Avani, IoT Mohammed Rishab, Science Drama Team, Science Magazine Team. Please come forward and stand here. Social, Ashat Nafia 10th D, Local History Writing, Advait Kashyap and Joshua D'Souza, Working Model 3rd A grade, Tripti N 10th A, Atlas Making 1st A grade. Also, one more credit to her, she has selected to state level participation. Work experience for Sanket T 10C, category Areca Tree Leaf Products A grade, Sannidhi AS Stuffed Toys A grade. IT fair Nidhish, Scratch Programming first A grade, also participated in district. Mathematics fair Iza Fatima K, Maths Talent Search Examination. She has one more credit to her success. She has been selected into state level participation. Vidyaranga Kala Sahitya Vedike ವತಿಯಿಂದ ನಡೆದಿರುವ ಸೃಜನೋತ್ಸವ 2025, Aishad Nafia Abhinaya selected for district level. Yashasvini folk song ಜಾನಪದ ಹಾಡು ಸೆಲೆಕ್ಟೆಡ್ ಟು ಡಿಸ್ಟ್ರಿಕ್ಟ್ ಲೆವೆಲ್. ಇದೀಗ runners, state kabaddi championship runners Dunith Rai and Gagan S ಇವರನ್ನು ಸನ್ಮಾನಿಸುವ ಗೌರವಿಸುವ ಒಂದು ಸಂದರ್ಭ. Dunith Rai class 8A state kabaddi championship silver medalist runner up. ಈತನಿಗೆ ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ನಮ್ಮ ಶಾಲಾ ಆಡಳಿತ ಮುಖ್ಯಸ್ಥೆ ಶ್ರೀಮತಿ ಶಾರದಾ ವೈ ಮೇಡಮ್ ಇವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಅವರು ಕೂಡ ಮಾಡುವಂತಹ ಮ್ಯಾನೇಜ್ಮೆಂಟ್ ವತಿಯಿಂದ ಕೊಡುವಂತಹ ಕ್ಯಾಶ್ ಅವಾರ್ಡ್ ಕೂಡ ಈ ವಿದ್ಯಾರ್ಥಿಗಿದೆ. Please give big applause.
ಸ್ಟೇಟ್ ಲೆವೆಲಲ್ಲಿ ನಡೆದಂತಹ ಕಬಡ್ಡಿ ಕಾಂಪಿಟೇಷನಲ್ಲಿ ನಮ್ಮ ಶಾಲೆಯ ದುನಿತ್ ಮತ್ತು ಗಗನ್ ಇವರಿಬ್ಬರು ರನ್ನರ್ಸ್ ಆಗಿ ಸಿಲ್ವರ್ ಮೆಡಲ್ ಗೆದ್ದು ಬಂದಿರ್ತಾರೆ. ಆ ಸಂತೋಷವನ್ನು ಇವತ್ತು ನಾವು ಆಘೋಷ ಮಾಡ್ತಾ ಇದ್ದೇವೆ. ಇದು ನಮಗೆ ನಮ್ಮ ಶಾಲೆಗೆ ಸಂಬಂಧಪಟ್ಟು ಬಹಳ ಸಂತೋಷದ ವಿಚಾರ. ಇದು ಬಹುಶಃ ಮೂರನೇ ಸಲ ಅಂತೇಳಿ ಕಾಣ್ತ, ಮೂರನೇ ಸಲ ಇದು. ಇದೇ ರೀತಿ ಇನ್ನೂ ಕೂಡ ಆವರ್ತನೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭ ಹಾರೈಸ್ತೇನೆ ನಾನು. ಅದೇ ರೀತಿ ಇದರಲ್ಲಿ ಸಿಲ್ವರ್ ಮೆಡಲ್ ಗೆದ್ದಂತಹ ಮಕ್ಕಳಿಗೆ ನನ್ನ ಎಲ್ಲ ರೀತಿಯ ಅಭಿನಂದನೆಗಳನ್ನು, ಮ್ಯಾನೇಜ್ಮೆಂಟಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವಿದ್ಯಾರಂಗ ಮತ್ತು ಇತರ ಐಟಮ್ಗಳಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸ್ಥಾನ ಪಡೆದಂತಹ ಮಕ್ಕಳಿದ್ದಾರೆ. ಅವರಿಗೆ ಕೂಡ, ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸ್ತೇನೆ. ಇದಕ್ಕೆ ಬೇಕಾಗಿ ಈ ವಿದ್ಯಾರ್ಥಿಗಳ ಯಶಸ್ವಿಗೆ ಮುಖ್ಯ ಕಾರಣವೇ ಅಧ್ಯಾಪಕರು. ಆ ಅಧ್ಯಾಪಕರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿದ್ದೇನೆ ಮ್ಯಾನೇಜ್ಮೆಂಟಿನ ಪರವಾಗಿ.
ಶ್ರೀ ಶಾರದಾಂಬ ಹೈಸ್ಕೂಲ್ ಶೇಣಿ ಇಲ್ಲಿಯ 2025-26ನೇ ಸಾಲಿನ ಸ್ಟೇಟ್ ಕಬಡ್ಡಿ ಚಾಂಪಿಯನ್ಶಿಪ್ ಅಲ್ಲಿ ವಿನ್ನರ್ ಆಗಿರುವಂತಹ ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿಗಳು ದುನಿತ್ ರೈ ಹಾಗೂ ಗಗನ್ ಇವರನ್ನು ಸನ್ಮಾನಿಸಿ ಗೌರವಿಸುವ ಕಾರ್ಯಕ್ರಮ ಇದೀಗ ನಮ್ಮ ಶಾಲೆಯಲ್ಲಿ ನೆರವೇರಿತು. ಅದೇ ರೀತಿಯಾಗಿ ಮೆರವಣಿಗೆ ಹೋಗಿ ಮಕ್ಕಳೆಲ್ಲರೂ ಆಘೋಷಿಸಿ ಇದೀಗ ತಲುಪಿರುವಂಥದ್ದು. ಇವರಿಗೆ ಶುಭ ಹಾರೈಸಿ ನಮ್ಮ ಶಾಲಾ ಹೆಡ್ ಮಿಸ್ಟ್ರೆಸ್ ಶ್ರೀಮತಿ ಗೀತಾ ಟೀಚರ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ನಮ್ಮ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಗಗನ್ ಮತ್ತು ದುನಿತ್ ಸ್ಟೇಟ್ ಲೆವೆಲ್ ಕಬಡ್ಡಿಯಲ್ಲಿ ಸಿಲ್ವರ್ ಮೆಡಲ್ ಗಳಿಸಿ ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಇವರಿಗೆ ಇವರ ಸಾಧನೆ, ಶ್ರಮ ಮತ್ತು ಪರಿಶ್ರಮ, ಒಳ್ಳೆ ಪರಿಶ್ರಮ ಪಟ್ಟು ಈ ಹಂತಕ್ಕೆ ತಲುಪಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಅವರಿಗೆ ಪ್ರೋತ್ಸಾಹಿಸಿದಂತಹ ನಮ್ಮ PT sir Srujan ಮತ್ತು ಸಹೋದ್ಯೋಗಿ ಬಂಧುಗಳು, ಅವರ ಹೆತ್ತವರು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು.
ಈ ಶೇಣಿ ಶಾಲೆಯಿಂದ ಸ್ಟೇಟ್ ಮಟ್ಟದವರೆಗೆ ಹೋಗಿ ಕಬಡ್ಡಿ ಚಾಂಪಿಯನ್ಶಿಪ್ ಪಡೆದ, ಚಾಂಪಿಯನ್ಶಿಪ್ ಅಲ್ಲಿ ಸಿಲ್ವರ್ ಮೆಡಲ್ ಪಡೆದಂತಹ ದುನೀತ್ ರೈ ಮತ್ತು ಗಗನ್ ಇವರಿಗೆ ಈವಾಗಲೇ ಎಲ್ಲ ರೀತಿಯ ಅಭಿನಂದನೆಗಳನ್ನು ಮಾಡಿ ಆಯಿತು. ಇವರಿಗೆ ಇನ್ನು ಮುಂದೆಯೂ, ಇವರಿಗೆ ಮಾತ್ರ ಅಲ್ಲ, ನಮ್ಮ ಮುಂದಿನ ಎಲ್ಲ ಮಕ್ಕಳಿಗೂ ಇದೇ ರೀತಿ ಮುಂದುವರಿಲಿಕ್ಕೆ, ಶಾಲೆಯಿಂದ ಇದು ರಾಜ್ಯ ಮಟ್ಟದವರೆಗೆ ಹೋಗಲಿಕ್ಕೆ, ಸಾಧ್ಯದಕ್ಕಿಂತಲೂ ಮೇಲೆ ಹೋಗಲಿಕ್ಕೆ ಬೇಕಾದಂತಹ ಪ್ರೋತ್ಸಾಹವನ್ನು ಈ ಶಾಲೆಯ ಸಂಸ್ಥೆಯ ಅಧ್ಯಾಪಕರು ಕೊಡಬೇಕು. ಅದು ಅಲ್ಲದೆ ಅವರಿಗೆ ಬೇಕಾದಂತಹ ಒಂದು ಪ್ರೋತ್ಸಾಹವನ್ನು ಕೂಡ, ಪ್ರೋತ್ಸಾಹ ಕೂಡ ಅವರ ಮನೆಯಿಂದ ಸಿಗಲಿ. ಇನ್ನು ಮುಂದೆ ಇಂತಹ ಒಂದು ಪ್ರೋತ್ಸಾಹ ಮತ್ತು ಸಹಕಾರದಿಂದ ಇನ್ನೂ ಕೂಡ ನಮ್ಮ ಶಾಲೆಯ ಮಕ್ಕಳು ಇಂತಹ ಉನ್ನತ ಸ್ಥಾನ ಪಡೆಯಲಿ ಅಂಥೇಳಿ ಹಾರೈಸ್ತಿದ್ದೇನೆ.
ಜೋಕ್ಲೆಗ್ ಒವ್ವು ಅಕ್ಲೆಗ್ ಇಂಟ್ರೆಸ್ಟ್ ಉಂಟು ಇತ್ತೆ ಅಕ್ಲೆನ್ ಬುಡೊಡತ್ತಂದೆ ನಮ್ಮ ಅಕ್ಲೆನ್ ಏರೆಲ ಜಬರ್ದಸ್ತ್ ಮಲ್ಪೆರೆ ಆಪುಜಿ. ಐದಾರ ಕಬಡ್ಡಿ ಪೋಪೆ ಪಂಡೆ ಕಬಡ್ಡಿಗ್ ಎಂಕ್ಲ ಒಂಜಿ ಪನ್ಪುನೆ ನಿಕ್ಲು ಓಲು ಪೋದು ಹುಷಾರಾಂಡಲ ಮೆಯ್ಕ್ ನಿಕ್ಲು ಜಾಗ್ರತೆ ಮಲ್ತೊನ್ಲೆ ಆತೆ. ಐಕ್ ಕಬಡ್ಡಿ ಪೋವೊಂದಿತ್ತೆ. ಬೊಕ್ಕ ನೆಟ್ಟುಲ್ಲೆ ಯಕ್ಷಗಾನಡ್ ಉಲ್ಲೆ, ಯಕ್ಷಗಾನ ಬೊಕ್ಕ ಕುಣಿತ ಭಜನೆ ಐಟ್. ಬೊಕ್ಕ ನಮ ಪಂಡ ಮೆಕ್ಲೆನ ಪಿರವು ಜಾಗ ಅಕ್ಲೆನ ಜಾಸ್ತಿ ಪಿರವು ತಾಗೊಂದು ಪೂಜಿ. ನಾವು ಬೊಲ್ಪುಲಕ ಸೀದಾ ಗ್ಯಾರೇಜ್ ಪೋಪ, ಪೂರ ಮೇಂಟೆನೆನ್ಸ್ ಮಲ್ಪುನ ಆಲ್ ಎನ್ನ ಯಜಮಾನ್ತಿ ಮಾತ್ರ ಮೇನಮ್ಮ.
ಕಲ್ಪೆರಲ ಉಲ್ಲೆ. ಬೊಕ್ಕ ಪಂಡ ಇಂಚಿನ ಗೊಬ್ಬುಡು ನೆಟ್ಟ್ ಮಾತ ಕಬಡ್ಡಿಟ್ ಭಯಂಕರ ಇಂಟ್ರೆಸ್ಟ್. ಪಂಡ ಎಂಕ್ ಪೋಡಿ ಆಪುಂಡು, ಯಾನ್ ಬೊರ್ಚಿ ಬೊರ್ಚಿ ಪಂಡೊಂದಿತ್ತೆ. ಆಂಡಲ ಆಯೆ ಪೋದು ಐಟ್ ಪೂರ ಎಡ್ಡೆ ಅಂದ್ ಉಲ್ಲೆ. ಬೊಕ್ಕ ಮಾತೆಟ್ಲ ಒಂಜಿ ಪೋಯೆಂದಾಂಡ ಒಯ್ಟ್ಲ ಆಯೆ ಪಿರ ಜಾರುಜೆ. ಸೆಕೆಂಡ್ ಹ್ಯಾಂಡ್ ಒಂಜಿ ಪ್ರೈಸ್ ಎಂಕ್ ದೆಪ್ಪೊಡೆ ಪಂಡುದು ಒಂಜಿ ಕುಣಿತ ಭಜನೆಟ್ ಉಪ್ಪೆ, ಯಕ್ಷಗಾನಟ್ ಒಯ್ಟ್ಲ ಮಾತೆಟ್ಲ ಆಯೆ ಪೋಯಿನ ನೆಟ್ಟ್ ಮಾತೆರ್ಲ ಪುಗಾರೊಂದುಲ್ಲೆರ್ ಆಯನ್.
ನನಗೆ ಖುಷಿ ಆಯಿತು, ಈ ಶಾಲೆಗೆ ಬಂದು ನಾನು ಇಷ್ಟು ಇದು ಮಾಡಿದೆ ಅಂತ.
ಇದಕ್ಕಿಂತ ಮುಂಚೆ ಯಾವ ಶಾಲೆ ಕಲ್ತದ್ದು, ಅಲ್ಲಿ ಏನು ಸಿಕ್ಕಿದೆ?
ಪುತ್ತಿಗೆಯಲ್ಲಿ ಕಲಿತಿದ್ದೆ, ಅಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ನನಗೆ ಕಬಡ್ಡಿ ಅಂದರೆ ಎಂತ ಅಂತ ಗೊತ್ತಾಯ್ತು. ಶಾಲೆಯಲ್ಲಿ ಸೃಜನ್ ಸರ್ನ ಇದರಿಂದ ನಾನು ಇಷ್ಟು ಮೇಲೆ ಬಂದೆ.
ಕಬಡ್ಡಿ, ಕ್ರಿಕೆಟ್, ಬಳ್ಳ ಇಪ್ಪುನೆಟ್ ಪೂರ ಉಂದು ಉಂದು ಅದು ಬರ್ಪೆ ಪೋಯಿನವುಲೆ ಎಡ್ಡೆ ಪ್ರೈಸ್ ಕೊಂದರ್ಪೆ. ಕ್ರಿಕೆಟ್ಲ ಕಬಡ್ಡಿಲ ಉತ್ತಮಕ್ಲ. ಅದೇ ಐನೆಡ್ದು ಮುಕ್ಕನೆ ಕಲ್ತೂರು ಶಾಲೆ ಎಲ್ಲ ಒಂಜಿ ಎಡ್ಡೆಂದು ಬರ್ತದೆ, ಮುಲ್ಪಲ ಒಂಜಿಂದು ಬತ್ತೆ. ಅಪ್ಪ ಅಣ್ಣ ಚಿಕ್ಕಪ್ಪ ದೊಡ್ಡಪ್ಪನಕ್ಲು ಪೂರ ಉಂದು ಮನ್ಪೇರು.
ಈ ಸರ್ತಿ ಪಂಡ 2 ವರ್ಷ ಇಡೆ ಬತ್ತೆ 3 ವರ್ಷ ಆಂಡ್. 2 ವರ್ಷ ಗೋಲ್ಡ್ ಆಂಡ್, ಈ ವರ್ಷ ಸಿಲ್ವರ್. ಸಿಲ್ವರ್ ಎಡ್ಡೆ ಗೊಬ್ಬುದೇರು ಮುಕ್ಲು. ಫೈನಲ್ಡ್ ಒಂಜಿ 3-4 ಪಾಯಿಂಟ್ ರನ್ನರ್ಸ್ ಆಯಿನಿ. ಬೊಕ್ಕ ಸಬ್ ಜೂನಿಯರ್ ಲಂಚನೆ ನಮ್ಮ ಡಿಸ್ಟಿಕ್ಡ್ ಈ ಸರ್ತಿ ನಮ್ಮ ಫಸ್ಟ್ ನಮ್ಮ ಶೇನಿದ್ ಡಿಸ್ಟಿಕ್ಗ್ ಏಳೆಟ್ಟು ಆರು ಜನ ಸೆಲೆಕ್ಟ್ ಆತೇರು. ಇಜ್ಜಿಂಡ ಏಪಲ ಒಂಜಿ ರಡ್ಡ್ ಸೆಲೆಕ್ಟ್ ಆವಂತೀನಿ. ಈ ಸರ್ತಿ ಆರು ಜನ ಸೆಲೆಕ್ಟ್ ಆತೇರು. ಅಂಚನೆ ಒಂಜಿ ದಿನ ಎಂಕ್ಲೆಗ್ ಆಳ್ವಾಸ್ದ ಕ್ಯಾಪ್ಟನ್ ಭರತ್ ಭರತ್ ಶೆಟ್ಟಿ ಬತ್ತಿತ್ತೆರ್. ಒಂಜಿನ ಕ್ಯಾಂಪಿಂಗ್ ಮಲ್ಪರೆ ಪೂರ ಪೂರ ಸಪೋರ್ಟ್ ಮಲ್ತೆರ್. ಊರ್ದಕ್ಲು ಆವಡ್, ಊರ್ದಕ್ಲು ಮಸ್ತ್ ಸಪೋರ್ಟ್ ಉಲ್ಲೆರ್ ಮುಲ್ತ. ಬೊಕ್ಕ ನಮ್ಮ ಮ್ಯಾನೇಜರ್ ಮ್ಯಾನೇಜರ್ ಮಸ್ತ್ ಸಪೋರ್ಟ್ ಮನ್ಪೆರ್ ಮಾತೆಗ್ಲ. ದಾಲ ಪಂಡ ಇಜ್ಜಿಂದ್ ಮನ್ಪುಜೆರ್ ಎಂಕ್. ಬೊಕ್ಕ ಸ್ಟಾಫ್ ದಕುಲು. ಬೊಕ್ಕ ಲಾಸ್ಟ್ ಇಯರ್ ಒಂದಿತ್ತು ಬತ್ ಕ್ಯಾಂಪ್ ಬರಂತೆ. ಈ ಸರ್ತಿ ಚೂರಾಯನ ಬಿಸಿಟ್ ಆಯಿ ಬರ್ರಾಯಜಿ. ಬೊಕ್ಕ ಹೈಯರ್ ಸೆಕೆಂಡರಿ ರಾಘವೇಂದ್ರ ಯಾನ್ ಓಡೆ ಮ್ಯಾಚ್ ಪೋನ್ಲ ಬಲ ಪಂಡ ಬರೊಂದಿತ್ತೆ. ಅಂಚ ಈ ಸರ್ತಿ ಜೋಕ್ಲು ಎಡ್ಡೆ ಗೊಬ್ಬುದೇರು ಪೂರ ಟೀಮ್ಲ. ನಮ್ಮ ಜೂನಿಯರ್ ಟೀಮ್ ಎಡ್ಡೆ ಇತ್ತುಂಡು, ಸಬ್ ಜೂನಿಯರ್ ಟೀಮ್ ಎಡ್ಡೆ ಇತ್ತುಂಡು. ನೆಕ್ಸ್ಟ್ ಇಯರ್ ನನಲ ಜಾಸ್ತಿ ಮಲ್ಪುಗಂದು ಪ್ಲ್ಯಾನ್ ಉಂಡು. ಅಂಚನೆ ಗ್ರೌಂಡ್ ಎಡ್ಡೆ ವರ್ಕೌಟ್ ಮಲ್ಪುವೆರ್ ಪೂರ ಜೋಕುಲು. ಪಂಡ ಪೂರ ಕೇನುವೆರ್ ಪೂರ ಜೋಕುಲ ಪಂಡ ಪೂರ ಎಡ್ಡೆ ಗೊಬ್ಬೊಂದುಲ್ಲೆರ್. ಸೊ ಮುಕ್ಲೆಗೆ ಈ ಸರ್ತಿ ಆಲ್ the best, congratulations. ನೆಕ್ಸ್ಟ್ಗ್ಲ ಮುಕ್ಲೆಗೆ future set ಉಪ್ಪಡು. ನೆಕ್ಸ್ಟ್ ಐಡಿಯಾ ಪಂಡ ಇತ್ತೆ ನಮ್ಮ ವಾಲಿಬಾಲ್ ಪುದರ್ ಮಲ್ತ, ಕ್ರಿಕೆಟ್ ಮಲ್ತ, ಕಬಡ್ಡಿ ಮಲ್ತ. ನಾನು ಒಂಜಿ ಫುಟ್ಬಾಲ್ ಉಂಡು, ಸ್ಪೋರ್ಟ್ಸ್ ಉಂಡು. ನನ್ನ ಸಬ್ ಜಿಲ್ಲೆ ಆಪುಂಡು ನಮ್ಮ ಸ್ಪೋರ್ಟ್ಸ್. ಐಟ್ ಒಂಜಿ ಓವರಾಲ್ ಒಂಜಿ ಹಾಕೊಡೊಂದುಲ್ಲ. ಶೇಣಿಗೆ ಈ ಸರ್ತಿ ಓವರಾಲ್ ಬತ್ತೀಜಿ. ಅವು ಒಂಜಿ ಓವರಾಲ್ ಹಾಕೊಂಡ ಆಲ್ಮೋಸ್ಟ್ ಸೆಟ್ ಆಂಡ್. ಕ್ರಿಕೆಟ್ ವಾಲಿಬಾಲ್ಡ್ ನಮ್ಮನೆ ಫಸ್ಟ್. ದಾಯೆ ಪಂಡ ವಾಲಿಬಾಲ್ಡ್ ಡಿಸ್ಟಿಕ್ಡ್ ಫಸ್ಟ್ ಹಾಕಿನಿ ಶೇಣಿ ಟೀಮ್. ಈ ಥರ ಡೋಲ್ ಹಾಕಿಜಿ. ಕುಂಬ್ಳೆ ಸಬ್ ಜಿಲ್ಲೆ ಈ ಥರ ಹಾಕಿನೇ ಇಜ್ಜಿ. ನಮ್ಮ ಶೇಣಿ ಟೀಮ್ ಹಾಕಿನಿ ವಾಲಿಬಾಲ್. ಕಬಡ್ಡಿ ಅಂಚನೆ ಆ ಜನ ಫಸ್ಟ್ ಟೈಮ್ ಸೆಲೆಕ್ಟ್ ಆಯ್ನಿ. ಎಡ್ಡೆ ಗೊಬ್ಬುದೇರು. ನೆಕ್ಸ್ಟ್ ಇಯರ್ ಇಂಡೋರ್ ಆಪುಂಡು. ಎಂಚ ನಮಕ್ ಒಂಜಿ ಇಂಡೋರ್ ಆನಾಗ ಪ್ರಾಕ್ಟೀಸ್ ಗೋರೆ ನಮಕ್ ಎಡ್ಡೆ ಟೈಮ್ ತಿಕ್ಕೊಂಡು.
ಇತ್ತೆ ಮೂಲು ನಮ್ಮ ಜೋಕ್ಲೆಡ ಈ ಒಂಜಿ ಇಂದುಂಡು ಬಂದು ಇರೆ ಎಂಚ ತೀರ್ಪುಂಡು ಎಂಚ?
ಯಾನ್ ಪಂಡ ಒಂಜಿ ಕ್ಯಾಂಪಿಂಗ್ ಮಲ್ಪೆ ಫಸ್ಟ್ ಕ್ಯಾಂಪ್. ಇತ್ತೆ ಮ್ಯಾಚ್ ಡೇಟ್ ಬರ್ಪುಂಡು ಒಂಜಿ 2-3 ತಿಂಗಳು ಕ್ಯಾಂಪ್ ಮಲ್ಪೆ. ಒಂಜಿ ಈ ಸರ್ತಿ ನಲ್ಪ ಜೋಕ್ಲು ಇತ್ತೆರ್. ಲಾಸ್ಟ್ ಟೈಮ್ ಸಬ್ ಜೂನಿಯರ್ 20 ಜೋಕ್ಲು ಇತ್ತೇನೆ. ಈ ಸರ್ತಿ ನಲ್ಪ ಜೋಕ್ಲು ಇತ್ತೆರ್. ಐಟ್ ಎಂಕ್ 12 ಬೋಡ ಏನೆ 12 ದಿಪ್ಪರೆ ನಲ್ಪೇಟ್ 30 ಜೋಕ್ಲ ಗೊಬ್ಬುನ ಅಕಲ್. ಐಟ್ ಏರೇನು ಪಿದೈ ಪಾಡೋಡು, ಏರೇನು ಉಲೆ ಗೊಬ್ಬಾಡು. ಬೊಕ್ಕ ಏನು ಒಂಜಿ ವಾರ ಗೊಬ್ಬದು ಗೊಬ್ಬದು ಲಾಸ್ಟ್ಗೆ ಏನು 15 ಮದೆತ್ತೆ. 12 ದಿಪ್ಪರೆ 15 ಜೋಕ್ಲು ಗೊಬ್ಬುನ ಅಕಲ್. ಅಕ್ಲೆನ್ ಪೂರ ಕ್ಲಿಕ್ ದಾಯೆ ಪಂಡ ನೆಕ್ಸ್ಟ್ ಇಯರ್ ಯೂಸ್ ಆಪುಂಡು ಎಂಕ್ ಅಕ್ಲು. ಇತ್ತೆ ಐಟ್ ಡೇಟ್ ಉಂಡು ಸಬ್ ಜೂನಿಯರ್, ಜೂನಿಯರ್ ಪಂಡದು. ಈ ಸರಿ ಸಬ್ ಜೂನಿಯರ್ ಇತ್ತೆ ನೆಕ್ಸ್ಟ್ ಇಯರ್ ಜೂನಿಯರ್ ಆಪೇರು. ಹಿಂಗೆ ಸಬ್ ಜೂನಿಯರ್ ಟೀಮ್ ಬೋರ್ಡ್ ಆಪುಂಡು. ಅಂಚ ಆ 15 ಎಕ್ಸ್ಟ್ರಾ ಜೋಕ್ಲು ಇತ್ತನಲ್ಲ ದೀವೊನ್ನಿ ಯಾನ್. ಕ್ಯಾಂಪ್ ಉಪ್ಪುಂಡು. ಕ್ಯಾಂಪ್ ಆದ್ ವರ್ಕೌಟ್ ಉಪ್ಪುಂಡು. ಕೆಲವು ವರ್ಕೌಟ್ ಮಿಡ್ಲ್ ಪೋಪೆರ್. ಮಿಡ್ಲ್ ಪೋಯಿನಕ್ಲೆ ಪಿರ ಲೆಪ್ಪೆರ್ ಇಜ್ಜಿ ಬಲೆ ಪಂಡದು. ಏರ್ ಇಂಟ್ರೆಸ್ಟ್ ಉಲ್ಲೆರ್ ಅಕ್ಲೆನ್ ದೀವೊನ್ನು ಯಾನ್. ಕ್ಯಾಂಪಿಂಗ್ ಏಪಲ್ ಉಪ್ಪುಂಡು. ಕ್ಯಾಂಪ್ ಏಪಲ್ ಉಪ್ಪುಂಡು. ಬಯ್ಯಾಗ್ ಬಯ್ಯಾಗ್ 6 ಗಂಟೆ ಊಟ ಗೊಬ್ಬವ ಗೊಬ್ಬದು ಸೆಲೆಕ್ಷನ್ ಮಲ್ತದು ಲಾಸ್ಟ್ ಟೀಮ್ ಮಲ್ಪುನು ಯಾನ್.
ಪಂಡ ಇತ್ತೆ ಒಂಜಿ ಏಯ್ತ್ ಬುಕ್ಕ ನಿಕ್ಲೆಗ್ ಬರ್ಪುನೆ ನಿಕ್ಲೆಗ್?
ದಾದ ಪಂಡ
ಟೆಂತ್ ಅಕ್ಲ ಮುಗಿಪುಂಡು. ಈ ಒಂಜಿ ಎಲ್ಲೆಲ್ಲ ಇಂದಿಟ್ಟು ಅವಧಿಡ್ ಅಕ್ಲೆಗ್ ಬಡಪನ ಕೋಚ್ ಅಂಚಿನ ಇಂಚಿನ ಒಂದು ಕೊರಡಾಪುಂಡು.
ಅಂದೆ ದಾದ ಪಂಡ ಸ್ಪೋರ್ಟ್ಸ್ ನಾವು ಮಲ್ತಿನಕ ಫಸ್ಟ್ ಡಿಸಿಪ್ಲಿನ್ ಬೋರ್ಡು.
ಮತ್ತೆ ಅಕ್ಲೆ ಪಂಡ ಅಕ್ಲೆ ಭವಿಷ್ಯಡ್ಲ ಇಂದ ಉಪಯೋಗ ಆಪುಂಡು.
ಹಾಂ, ಉಪಯೋಗ ಆಪುಂಡು. ಎಂಚ ಪಂಡ ಐತೆ ನಮ್ಮ ಈ ಸರ್ತಿ ಸ್ಟೇಟ್ ಮಲ್ತದ್ದು, ನ್ಯಾಷನಲ್ ಮಲ್ತ, ನಮ್ಮ ನೆಕ್ಸ್ಟ್ ಇಯರ್ ಡಿಸ್ಟಿಕ್ ಮಲ್ತನಾರು ನಮ್ಗೆ ಗ್ರೇಸ್ ಮಾರ್ಕ್ ತಿಕ್ಕೊಂಡು. ನಮಕ್ ಒಂಜಿ ಡಿಸ್ಟಿಕ್ ಮಲ್ತನಾರು ನಮ್ಮ ಸ್ಟೇಟ್ ಮಲ್ತದ್ದು ನಮಗೆ ಗ್ರೇಸ್ ಮಾರ್ಕ್ ಉಂಟು. ಟೆಂತ್ಗೆ ಬಂದಾಗ ನಮಕ್ 2 ವರ್ಷ ಮಲ್ತಂಡ, ಮೂಜಿನೇ ವರ್ಷ ಡಿಸ್ಟಿಕ್ ಮಲ್ತಂಡ ನಮಕ್ ಅವು ಗ್ರೇಸ್ ಮಾರ್ಕ್ ನಮಕ್. ಬೊಕ ಆ ಸರ್ಟಿಫಿಕೇಟ್ ಬತ್ತೊಂದು ನಮಕ್ ಹೈಯರ್ ಸೆಕೆಂಡ್ ಅಡ್ಮಿಷನ್ ತಿಕ್ಕೊಂಡು. ಆಳ್ವಾಸ್ ಆವಡ್, SDM ಆವಡ್, ಇಂಚಿನ ಸಾಯಿ ಯೂನಿವರ್ಸಿಟಿ ಆವಡ್, ಅಕ್ಲೆ ಡೈರೆಕ್ಟ್ ಅಡ್ಮಿಷನ್ ತಿಕ್ಕೊಂಡು. ಪಂಡ ಖಾಲಿ ಸರ್ಟಿಫಿಕೇಟ್ ಇತ್ತನ, ಸ್ಟೇಟ್ ಇತ್ತನ, ಸ್ಟೇಟ್ ಇತ್ತನ ಮಿನಿ ಡೈರೆಕ್ಟ್ ಅಡ್ಮಿಷನ್. ದಾಲ ಮಾರ್ಕ್ ಬೋರ್ಡ್ ಇಜ್ಜಿ. ನಿಕ್ಲ ಸ್ಟೇಟ್ ಸರ್ಟಿಫಿಕೇಟ್ ಉಂಡ ಫ್ರೀ ಸೀಟ್ ಅಲ್ಪ. ಇತ್ತು ಆಳ್ವಾಸ್ಡ್ ಮುಲ್ತ ಲಾಸ್ಟ್ ನಮ್ಮ ಕೌಶಿಕ್ ಇತ್ತೆ. ಹಾಗೆ ಆಳ್ವಾಸ್ ಸೆಲೆಕ್ಷನ್ ಇತ್ತಂಡ ಹಾಗೆ ಆಯ್ತು. ಅಂಗಡಿ ಬರಿ ಒಂದಿಲ್ಲ ಎಡ್ಡೆ ಗೊಬ್ಬೊಂದಿಲ್ಲ. ರಡ್ಡ್ ನ್ಯಾಷನಲ್ಸ್ ಬಂತೆ ಮುಲ್ಪ ರಡ್ಡ್ ನ್ಯಾಷನಲ್ಸ್. ಹಾಗೆ ಸರ್ಟಿಫಿಕೇಟ್ ಉಂಟು. ಹಾಗೆ ತೋಲ್ಲ ಸೀಟ್ ಆಪುಂಡು ಹಾಗೆ ಫ್ರೀ ಆದ್. ನಿಕ್ಲೆ ಗೊಬ್ಬುದು ಡಿಸಿಪ್ಲಿನ್ ಅದು ಗೊಬ್ಬುದು ಗೇಮ್ ಮಲ್ತಾರಂಡ ನಿಕ್ಲೆ ಲೈಫ್ ಅಡ್ಮಿಷನ್ ಆಪುಂಡು, ಫ್ರೀ ಸೀಟ್ ಆಪುಂಡು, ಜಾಬ್ ಆಪುಂಡು, ಎಡೆಡ ಜಾಬ್ ಆಪುಂಡು.
ಇತ್ತೆ ಪೊಲೀಸ್ ಉಂಡು, ಪೋಸ್ಟಲ್ ಉಂಡು, ಬ್ಯಾಂಕ್ ಆಫ್ ಬರೋಡ ದೆಪ್ಪುಜಿರುತ್ತೆ. ಬ್ಯಾಂಕ್ ಆಫ್ ಬರೋಡ ಉಂಡು, ಪೊಲೀಸ್ ಉಂಡು, ಕಸ್ಟಮ್ಸ್ ಉಂಡು, ಎಡ್ಡೆ ಜಾಬ್ ಉಂಡು. ನಮ್ಮ ಕೇರಳಡಂತೂ ಮಸ್ತ್ ಚಾನ್ಸ್ ತಿಕ್ಕೊಂಡು. ಕರ್ನಾಟಕಡ್ ಕರ್ನಾಟಕ ತಿಕ್ಕೊಂಡು ಮಾತ್ರ ಕೇರಳಡ್, ತಮಿಳ್ನಾಡು ಪೂರ ಕಬಡ್ಡಿ ಮಸ್ತ್ ಚಾನ್ಸ್. ಸಾಯಿ ಪೂರ ಎಂಚಲ ಜಾಬ್ ಆಪುಂಡು ನಮಕ್ ಆರಾಮ್ಸೆ. ಇತ್ತೆ ನಮ್ಮ JK Kaushik ಪಂಡದು ಏರ್ ಫೋರ್ಸ್ ಬೈ ಆಯೆಲ್ಲ ಕಬಡ್ಡಿ ಗೊಬ್ಬುದು ಪೋಯಿನಿ. ಎಡ್ಡೆ ಡಿಸಿಪ್ಲಿನ್ ಇತ್ತು, ಎಡ್ಡೆ ವರ್ಕೌಟ್ ಮಂತೆ ಇತ್ತೆ, ಆಯ್ತು ಏರ್ ಫೋರ್ಸ್ ಜಾಬ್ ಅಂಡ್. ಅಂಚನೆ ನಮ್ಮ ಜೋಕ್ಲೆಲ ಆವಡ್ ಬಂದೆ ಅನ್ಕೆ.